ಪರಂಪಿತ ಪರಮಾತ್ಮ ತಂದೆಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಜಗತ್ಪಿತ ಪ್ರಜಾಪಿತ ಬ್ರಹ್ಮ ತಂದೆಯನ್ನು ಹಾಗೂ ಜಗದಂಬ ಸರಸ್ವತಿ ತಾಯಿಯನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಹಾಗೂ ನಮ್ಮ ಹಿರಿಯ ಆದರಣೀಯ ದಾದೀಜಿಯವರನ್ನು ನನ್ನ ಹೃದಯ ಮಂದಿರದಲ್ಲಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಹಾಗೂ ಈ ಒಂದು ಇಂಡಿಯ ಪಟ್ಟಣದ ಎಲ್ಲ ದೈವಗಳನ್ನು ಹಾಗೂ ಈ ಒಂದು ಸುಕ್ಷೇತ್ರದ ಒಡೆಯನಾಗಿರುವಂಥ ಬಸವರಾಜೇಂದ್ರ ಸದ್ಗುರುಗಳನ್ನು ಎನ್ನ ಹೃದಯ ಮಂದಿರದಲ್ಲಿ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿಕೊಳ್ಳುತ್ತಾ, ಮತ್ತು ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯದ ಹಿರಿಯರಾಗಿರುವಂಥ ರಾಶಿಯೋಗಿನಿ ಬ್ರಹ್ಮಕುಮಾರಿ ಯಮುನಾಜಿ ಅಕ್ಕನವರನ್ನು ಆದರಪೂರ್ವಕವಾಗಿ ನಾನು ಅವರನ್ನು ಸ್ಮರಣೆ ಮಾಡಿಕೊಂಡು, ಯಾವತ್ತೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರುವಂಥ ಇಂಡಿಯ ಎಲ್ಲ ಹಿರಿಯ ಅನುಭಾವಿಗಳನ್ನು ಹಾಗೂ ಎಲ್ಲ ತಾಯಂದಿರನ್ನು ತಮ್ಮೆಲ್ಲರಲ್ಲಿ ಕೂಡ ಅನಂತ ಅನಂತ ಶರಣುಗಳನ್ನು ಸಮರ್ಪಣೆ ಮಾಡುತ್ತಾ, ಇವತ್ತಿನ ಒಂದು ಶರಣರು ಕಂಡ ಶಿವ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿ ಮುಕ್ತರಾಗುವಂತ ಹೇಳ್ತಾ, ನಾವು ನಿನ್ನೆ ದಿನ ಶರಣರು ಯಾವ ರೀತಿಯ ಅನುಭವವನ್ನು ಮಾಡಿದ್ದಾರೆ, ಆತ್ಮಸ್ವರೂಪವನ್ನು ಹೇಗೆ ಅನುಭವ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದನ್ನು ಸ್ವಲ್ಪ ನೋಡಿದ್ದೀವಿ. ಇವತ್ತೂ ಸ್ವಲ್ಪ ಆತ್ಮದ ವಿಚಾರವನ್ನು ನೋಡಿಕೊಂಡು ನಾವು ಶರಣರು ಯಾವ ರೀತಿ ಶಿವನನ್ನು ಅನುಭವ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ನಾವೆಲ್ಲರೂ ತಿಳ್ಕೊಳ್ಳೋಣ. ಅದಕ್ಕೆ ಅವರು ಹೇಳಿದ್ದಾರೆ, ಶರಣ ಸತಿ ಲಿಂಗಪತಿ ಅನ್ನುವಂಥ ಸಿದ್ಧಾಂತವನ್ನು ಮುಂದಿಟ್ಕೊಂಡಿದ್ದಾರೆ. ಶರಣ ಸತಿ ಅಂತಂದರೆ ಆತ್ಮ ಸತಿಯಾಗಿದೆ, ಲಿಂಗಪತಿಯಾಗಿದೆ. ನಾವು ಕೇವಲ ಲಿಂಗವನ್ನು ಅರಿತುಕೊಂಡ್ರೆ ಸಾಲುವುದಿಲ್ಲ. ಲಿಂಗಯ್ಯನನ್ನು ಅರಿತುಕೊಳ್ಬೇಕಾದರೆ ಮೊದಲು ಆತ್ಮವನ್ನು ಅರಿತುಕೊಳ್ಬೇಕಾಗ್ತದೆ. ಏನು ಫಸ್ಟ್ ಸ್ಟೆಪ್ ಏನಪ್ಪ ಅಂತಂದ್ರೆ ನೋ ದೈ ಸೆಲ್ಫ್ ಅಂತ ಹೇಳ್ತಾ ಇದ್ದಾರೆ. ನಮ್ಮನ್ನು ನಾವು ಅರಿತುಕೊಂಡ ಬಳಿಕ ಆ ಒಂದು ಮೂಲ ಚೇತನವನ್ನು ನಾವು ಅರಿತುಕೊಳ್ಬೇಕಾಗ್ತದೆ.
ಮೂಲ ಸಿದ್ಧಾಂತಕ್ಕೆ ಹೋಗಬೇಕಾದ್ರೆ ನಮ್ಮ ಸ್ವರೂಪವನ್ನು, ಸ್ವಸ್ವರೂಪವನ್ನು, self realisation is next to the God realisation ಅಂತ ಹೇಳ್ತಾ ಇದ್ದಾರೆ. ಸೆಲ್ಫ್ ಅಂದರೆ ಏನು ಅಂತಂದರೆ, ಸೆಲ್ಫ್ ಅಂದರೆ ಆತ್ಮ. ಏನು ಸೆಲ್ಫ್ ಅಂದರೆ ಆತ್ಮ ಅನ್ನುವಂಥ ವಿಚಾರವನ್ನು ನಮ್ಮ ಭಗವದ್ಗೀತೆಯಲ್ಲಿ ಹೇಳ್ತಾ ಇದ್ದಾರೆ. ಆತ್ಮ ಅವಿನಾಶಿಯಾಗಿದೆ. ಆತ್ಮ ಏನಾಗಿದೆ ರೀ? ಅವಿನಾಶಿಯಾಗಿದೆ. ಆತ್ಮ ಅಜರ, ಅವಿನಾಶಿ, ಅಮರ ಆಗಿರುವಂತಹ ಆತ್ಮವನ್ನು ಕುರಿತು ಭಗವದ್ಗೀತೆಯಲ್ಲಿ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಏನಂತಂದರೆ, ನೈನಂ ಶಸ್ತ್ರಾಣಿ ನೈನಂ ಚಿಂದಿ ಶಸ್ತ್ರಾಣಿ ಅಂತ ಹೇಳ್ತಾ ಇದ್ದಾರೆ. ನೈನಂ ಚಿಂದಂತಿ ಶಸ್ತ್ರಾಣಿ ನೈನಂ ಧಾವಂತಿ ಪಾವಕ ನಚೈವ ಕ್ಲೇಶಯಂತು ನ ಶೋಚಿತ ಮಾರುತ. ಅಂದರೆ ಯಾವ ಈ ಅಸ್ತ್ರಶಸ್ತ್ರಗಳಿಗೆ ಆತ್ಮ ಅಸ್ತ್ರಶಸ್ತ್ರಗಳಿಂದ ಛೇದಿಸಲಿಕ್ಕೆ ಸಾಧ್ಯ ಇಲ್ಲ. ಆತ್ಮವನ್ನು ನಾವು ಛೇದ ಮಾಡಬೇಕು, ಅದನ್ನು ನಾಶ ಮಾಡಬೇಕು ಅಂತಂದರೆ ಯಾವುದೇ ಅಸ್ತ್ರಶಸ್ತ್ರಗಳನ್ನು ಏನು ಮಾಡೋದಿಲ್ಲ, ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ಅವಿನಾಶಿಯಾಗಿರುವಂಥದ್ದು, ಅವಿನಾಶಿಯಾಗಿರುವಂಥ ಆತ್ಮವನ್ನು ಯಾವ ಅಗ್ನಿ ಕೂಡ ಅದನ್ನು ಸುಡಲಿಕ್ಕೆ ಸಾಧ್ಯ ಇಲ್ಲ.